ಮಾತಾಡಿಸ್ಬಿಟ್ಟು ಏನು ಪ್ರಾಬ್ಲಮ್ ಇದೆ, ನಾವು ಇಲ್ಲಿ ಲೋಕಲ್ ರೈತರಿಗೆ ಏನು ಫಸ್ಟ್ ಕೆಲಸ ಕೊಡಬೇಕು ಅದು ನಾವು ಕೆಲಸ ಕೊಟ್ಟು ನಾವು ಬಗೆಹರಿಸ್ತೀವಿ. ಸೊ ಅದನ್ನೇ ನಾವು ಇಲ್ಲಿ ಮಾಡಕ್ ಬಂದಿದ್ವಿ. ಅದಕ್ಕೆ ನಾವು ಕಂಪ್ನಿ ಕಡೆಯಿಂದ ನಾವು ಇಲ್ಲಿ ರೆಪ್ರೆಸೆಂಟೇಷನ್ ಆಗಿ ನಮ್ಮ ಕಾಂಟ್ರಾಕ್ಟರ್ಗೆ ನಾವು ಹೇಳಿದ್ವಿ. ನಮ್ಮ ಕಾಂಟ್ರಾಕ್ಟರ್ ರೆಪ್ರೆಸೆಂಟೇಟಿವ್ನು ಕರ್ಕೊಂಬಂದು ಇವತ್ತು ಎಲ್ಲರನ್ನೂ ಭೇಟಿ ಮಾಡಿಸಿದ್ವಿ. ಭೇಟಿ ಮಾಡಿ ಇಲ್ಲಿ ಯಾರಿಗೆ ಏನು ಫಸ್ಟ್ ಲೋಕಲ್ ಅವ್ರಿಗೆ ಏನು ಪರಿಹಾರ ಸಿಗಬೇಕು, ಲೋಕಲ್ ಇರೋ ಜನಕ್ಕೆ ಏನು ಫಸ್ಟ್ ಕೆಲಸ ಕೊಡಬೇಕು ಅದನ್ನು ಕೊಟ್ಟು ಆಮೇಲೆ ಇಲ್ಲಿ ಎಕ್ಸ್ಟ್ರಾಸ್ ಬೇಕಾಗಿದ್ರೆ ಆವಾಗ ಬೇರೆ ಗಾಡಿಗಳನ್ನು ಬೇರೆಯವ್ರ ಜನನ ಎನ್ಕೇಜ್ ಮಾಡಿ ಅಂತ ಹೇಳಿದ್ವಿ. ನಾವು ಫಸ್ಟ್ ಪ್ರಿಫರೆನ್ಸ್ ನಾವು ಯಾವಾಗಲೂ ಲೋಕಲ್ಗೆ ನಾವು ಕೊಡ್ತೀವಿ. ನಾವು ಲೋಕಲ್ ಕೊಟ್ಟು ನಾವು ಕೆಲಸ ಮಾಡ್ತೀವಿ.
ಸರ್, ಗಂಗಾಧರ್ ವಿಚಾರ ಬಂದ್ರೆ ಗಂಗಾಧರನ್ನ ತೆಗೀರಿ ಅಂತ ತುಂಬಾ ಆರೋಪ ಮಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ಏನ್ ಕ್ರಮ ಕೈಗೊಂಡಿಲ್ಲ ಸರ್?
ಇಲ್ಲ ನೋಡಿ, ಗಂಗಾಧರ್ ಬಗ್ಗೆ ಹೇಳಿದ್ರು, ನಾವು ಅದನ್ನು ಇದು ಮಾಡ್ತೀವಿ. ನಾವು ಹೋಗಿ ಕಂಪ್ನಿಯಲ್ಲಿ ಚರ್ಚೆ ಮಾಡಿ ಅದನ್ನು ನಾವು ಏನ್ ಮಾಡೋಕ್ಕಾಗತ್ತೆ ಅಂತ ಆಕ್ಚುಲಿ ನಾನು ಫಸ್ಟ್ ಡೀಟೇಲ್ ಆಗಿ ನೋಡ್ಬೇಕು ಏನಾಗಿದೆ, ತಾವು ಹೇಳಿರೋ ಆರೋಪ ಹೆಂಗಿದೆ, ಇದೆಯಾ ಇಲ್ವಾ ಅಂತ ನಾವು ಫಸ್ಟ್ ವೆರಿಫೈ ಮಾಡ್ಬೇಕು. ವೆರಿಫೈ ಮಾಡಿ ಆ ಥರ ಏನಾದ್ರು ಇದ್ರೆ ನಾವು ಅದನ್ನ ಕ್ರಮ ತಗೊಳ್ತೀವಿ.
ಸರ್, ಇನಿಷಿಯಲ್ ಸ್ಟೇಜ್ ಅಲ್ಲಿ ರೈತರುಗಳು ನಿಮ್ಗೆ ಆರೋಪ ಮಾಡಿರ್ಲಿವಾ ಸರ್?
ಈಗ ಗಂಗಾಧರ್ ಅವರ ಆರೋಪ
ಒಬ್ಬೊಬ್ಬರೇ ಬಂದು ನಿಮ್ಗೇನು ಕಂಪ್ಲೇಂಟ್ ಮಾಡಿರ್ಲಿವಾ ನಿಮ್ಗೆ?
ಇಲ್ಲ ಸರ್, ನಮಗೆ ಇದು ನಮ್ಮ ಗಮನಕ್ಕೆ ಇವತ್ತು ತಂದಿರ್ಬೇಕು.
ಗಮನಕ್ಕೆ ಬಂದಿರಲ್ವಾ ಇದುವರೆಗೂ ಅಂತ?
ನಾವು ಏನಾದ್ರು ಮುಂಚೆ ಕೆಲವೊಬ್ರು ತರುವಾಗ ನಾವು ಮಾತಾಡಿದ್ವು, ಅವಾಗ ಆ ರೈತರಿಗೆ ಕೆಲಸ ಕೊಟ್ಟಿದ್ದಾರೆ, ನಮಗೆ ಕೆಲವೊಂದು ದಾಖಲೆ ಕೊಟ್ಟಿದ್ದಾರೆ, ಈ ಥರ ಈ ರೈತರಿಗೆ ನಾವು ಕೆಲಸ ಕೊಟ್ಟಿದ್ವಿ ಅಂದ್ಬಿಟ್ಟು. ಸೊ ಇವಾಗ ಅದಕ್ಕೆ ನಾವು ಏನ್ ಹೇಳಿದ್ವಿ ಅಂದ್ರೆ, ಎಲ್ಲ ರೈತರು ಡೀಟೇಲ್ ಯಾರ್ಯಾರ ಹತ್ರ ಏನೇನ್ ಗಾಡಿಗಳಿದೆ ಏನಿದೆ ಅದನ್ನ ನೀವು ಕೊಡಿ, ಅದ್ರಲ್ಲಿ ಯಾರ್ಯಾರು ಕೆಲಸ ಕೊಟ್ಟಿದ್ದಾರೆ, ಯಾರ್ಯಾರು ಕೆಲಸ ಕೊಟ್ಟಿಲ್ವೋ, ಯಾರು ಕೆಲಸ ಕೊಟ್ಟಿಲ್ವೋ ಆ ಗಾಡಿಗಳನ್ನ ನಾವು ಮತ್ತೆ ನಾವು ಎನ್ಕೇಜ್ ಮಾಡಕ್ ನಾವು ಹೇಳಿದ್ವಿ.
ಸರ್, ಈಗ ಒಂದೇ ಪ್ರಶ್ನೆ
ಸರ್, ಈಗ ಆರೋಪ ಸಾಬೀತಾದ್ರೆ ಗಂಗಾಧರ್ ಅವ್ರನ್ನ ಈ ಕೆಲಸದಿಂದ ಕೈ ಬಿಡ್ತೀರಾ ಸರ್?
ಕೆಲಸದಿಂದ ತೆಗಿತೀರಾ ಅಲ್ಲ, ಸಾಬೀತಾದ್ರೆ?
ಸರ್, ಇವಾಗ ಇನ್ನು ಸರ್ ಇನ್ನು ನಾವು ಅದನ್ನು ವೆರಿಫೈ ಮಾಡೋದು ನಾವು ಏನಿಲ್ಲಿ ಕಮೆಂಟ್ ಮಾಡಕ್ ಆಗಲ್ಲ.
ಸಾಬೀತಾದ ಪಕ್ಷ ಅದೇ ಸರ್, ಸಾಬೀತಾದ್ಮೇಲೆ
ನಾವು ಸರ್ ನಾವು ಅದು ಏನ್ ಕಂಪನಿ ಏನ್ ಕ್ರಮ ಕೈಗೊಳ್ಬೇಕು ಅದನ್ನ ಕೈಗೊಳ್ತೀವಿ. ಈಗ ನಾವು ಮಾತಾಡ್ಬೇಕು ಕಂಪ್ನಿಯಲ್ಲಿ, ನಾವು ಮಾತಾಡ್ಬಿಟ್ಟು ನಾವು ಬಗೆಹರಿಸ್ತೀವಿ ಸರ್.
ಸರ್, ಒಂದ್ ಪ್ರಶ್ನೆ ಏನಂದ್ರೆ ರೈತರ ಪ್ರತಿಭಟನೆಗೆ ಪರಿಹಾರ ಸಿಗುತ್ತಾ ಅನ್ನೋದು.
ಖಂಡಿತ ಸಿಗತ್ತೆ, ಸಿಗೋದೆಲ್ಲ ಹೋಗುತ್ತೆ. ಈಗ ಅದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಈಗ ತಾವು ಕರೆದಿದ್ದೀರಿ, ನಾವು ಬಂದಿದ್ದೀವಿ, ಬಂದು ನಾವು ಮಾತಾಡಿರೋದನ್ನು ಬಗೆಹರಿಸಕ್ಕೆ ಬಂದಿರೋದು. ನಾವು ಇಷ್ಟು ದಿನ ನಾವು ಇಲ್ಲಿಗೆ ಬಂದಿರೋದು ಎಲ್ಲಾರನ್ನು ಕೂಟಾಗಿ ಇಲ್ಲಿ ಮಾಡಕ್ಕೆ ಬಂದಿರೋದು.
ಎಷ್ಟು ದಿವಸ ಸಮಯದೊಳಗಡೆ ಇದನ್ನ ಪರಿಹಾರ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವು ಇವಾಗ 2 ವಾರ ಅಂತ ಹೇಳಿದರೆ ನಾವು ಆದಷ್ಟು ಬೇಗ ನಾವು ಮುಗಿಸ್ಕೊಡ್ತೀವಿ.
ನಿಮ್ಮ ಹೆಸರು?
ತಿರುಪತಿ ಅಂತ ಸರ್.